ಎಲ್ಲರಿಗೂ ಹಾಯ್. ಬೇಸಿಗೆ ಕಾಲ ಬಂದ್ಬಿಟ್ಟಿದೆ, ಸೆಕೆ ಸಹ ಶುರು ಆಗ್ಬಿಟ್ಟಿದೆ. ಬಿಸಿಲಲ್ಲಿ ಆಚೆ ಹೋಗಿ ಬಂದರೆ ತುಂಬ ಸುಸ್ತಾಗ್ಬಿಡ್ತೀವಿ. ಸುಸ್ತಾಗ್ಬಿಡ್ತಂದ್ರೆ ಈ ಥರ ಮಸಾಲ majjige ಮಾಡ್ಕೊಂಡು ಕುಡಿದ್ರೆ ಬಾಡಿ ಎಕ್ಸೆಸ್ ಆಫ್ ಹೀಟ್ ಆಗದೇ ಎನರ್ಜಿ ಆಗಿರ್ತೀವಿ. ಈಗ ಮಸಾಲ majjige ವಿಡಿಯೋ ಯಾವ ಥರ ಮಾಡೋದಂತ ನೋಡೋಣ. Welcome back to Sushanthi vlogs Kannada. Masala majjige ಬೇಕಾಗಿರುವ ಪದಾರ್ಥಗಳು ನೋಡೋಣ. ಹುಳಿ ಮೊಸರು ಒಂದು ಕಪ್ಪು, ಅರ್ಧ ಟೇಬಲ್ ಸ್ಪೂನ್ ಜೀರಿಗೆ, ಒಂದು ಇಂಚು ಹಸಿ ಶುಂಠಿ, ಹಸಿರು ಮೆಣಸಿನ್ಕಾಯಿ ಎರಡು, ಚಿಕ್ಕ ಮಕ್ಕಳಿದ್ರೆ ಒಂದೇ ತಗೊಳ್ಳಿ, ಬೆಳ್ಳುಳ್ಳಿ ಇಳುಕು ಒಂದು ನಾಲ್ಕರಿಂದ ಐದು, ಕಾಲು ಟೇಬಲ್ ಸ್ಪೂನ್ ಉಪ್ಪು, ಹಿಂಗು ಸ್ವಲ್ಪ, ಹಾಗೆ ಕೊತ್ತಂಬರಿ ಸ್ವಲ್ಪ, ಕರಿಬೇವಿನ ಸೊಪ್ಪು ಒಂದು ನಾಲ್ಕರಿಂದ ಐದು ಎಲೆ, ಪುದೀನ ಸೊಪ್ಪು ಸ್ವಲ್ಪ ತಗೊಳ್ಳಿ. ಎಲ್ಲನೂ ಸ್ವಲ್ಪ ಸ್ವಲ್ಪ ಕ್ವಾಂಟಿಟಿ ಇರಬೇಕು, ಜಾಸ್ತಿ ತಗೊಂಡ್ರೆ ಇದ್ರ ಸ್ಮೆಲ್ ಡಾಮಿನೇಟ್ ಮಾಡಿದಾಗ majjige ಕುಡಿಯೋಕ್ಕಾಗಲ್ಲ, ಓಕೆನಾ? ಈಗ ಮಿಕ್ಸಿ ಜಾರ್ ತಗೊಂಡು ಶುಂಠಿ, ಬೆಳ್ಳುಳ್ಳಿ, ಹಸಿರು ಮೆಣಸಿನ್ಕಾಯಿ, ಪುದೀನ ನೋಡಿ ಎಷ್ಟು ತಗೋತಾ ಇದ್ದೀನಿ. ಜಾಸ್ತಿ ಫ್ಲೇವರ್ ಕುಡಿಯೋಕೆ ಇಷ್ಟ ಆಗಲ್ಲ, ಸ್ವಲ್ಪ ಸ್ವಲ್ಪನೇ ಹಾಕಿ ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಹಾಕಿ, ಜೀರಿಗೆ ಹಾಕಿ, ನೀರು ಹಾಕ್ದೇನೆ ಕಚ್ಚಾ ಬಿಚ್ಚ ಗ್ರೈಂಡ್ ಮಾಡ್ಕೊಂಡು ಬರೋಣ. ನಿಮ್ಮ ಮಿಕ್ಸಿ ಜಾರ್ಗೆ ಅಟಕ್ತಾ ಇಲ್ಲ ಅಂದರೆ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನ್ ನೀರು ಹಾಕಿ ಕಚ್ಚಾ ಬಿಚ್ಚ ರುಬ್ಕೊಂಡು ಬರಬೇಕು. ಇವತ್ತು ನಾವು majjige ಮಡಿಕೆಯಲ್ಲಿ ಮಾಡ್ತಾ ಇದ್ದೀವಿ. ಮಡಿಕೆಯಲ್ಲಿ ಮಾಡಿದರೆ ಬೇಸಿಗೆಯಲ್ಲಿ ತಣ್ಣಗಿರುತ್ತೆ, ತಂಪಾಗಿರುತ್ತೆ. ಸೊ ಈ ಮಡಿಕೆಯಲ್ಲಿ ಒಂದು ಕಪ್ಪು ಮೊಸರು ಹಾಕಿದರೆ ಒಂದು ನಾಲ್ಕರಿಂದ ಐದು ಕಪ್ಪು ನೀರು ಹಾಕೋಬೇಕು. ಎಷ್ಟು ತೆಳ್ಳಗಿದ್ರೆ majjige ಅಷ್ಟು ಟೇಸ್ಟಿ ಇರುತ್ತೆ, ಆರೋಗ್ಯಕ್ಕೂ ಸಹ ಅಷ್ಟೇ ಒಳ್ಳೇದು. ಈ ಥರ ಒಂದು ಮಂತ್ ಸಹಾಯದಿಂದ majjige ಮಾಡ್ಕೊಳ್ಳಿ. majjige ಮಾಡಿದಾಗ ಬೆಣ್ಣೆ ಬಂದರೆ ತೆಗೆದುಬಿಡಿ, ಯಾಕಂದ್ರೆ ಫ್ಯಾಟ್ ಜಾಸ್ತಿ ಯೂಸ್ ಮಾಡಬಾರ್ದು. ಸೊ ಅದಕ್ಕಾಗಿ ಫ್ಯಾಟ್ ಮೊಸರು ತಗೋಬಾರ್ದು. ಇಲ್ಲ ಫ್ಯಾಟ್ ಇದೆ ಅಂದರೆ ಅದರ ಬೆಣ್ಣೆಯನ್ನು ತೆಗೆದುಬಿಡಿ, ಓಕೆನಾ? ಈ majjige ಎಷ್ಟು ತೆಳ್ಳಗಿದ್ರೆ ಅಷ್ಟು ಹೆಲ್ತಿಗೆ ಒಳ್ಳೆಯದು. ಈ ಥರ ತಿರುಗಿಸಾದ್ಮೇಲೆ ಈಗ ನೀವು ಈ majjige ಇನ್ನೊಂದು ಸ್ವಲ್ಪ ನೀರು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೀವು ಆಚೆ ಹೋದಾಗ ಅಥವಾ ಆಫೀಸ್ ಡ್ಯೂಟಿನೋ ಪ್ರಯಾಣ ಮಾಡ್ತಿರೋ ಸ್ಕೂಲು ಕಾಲೇಜ್ಗೆ ಹೋದಾಗ ನೀರು ಬಾಟ್ಲ್ ತಗೊಂಡು ಹೋಗ್ತೀರಲ್ಲ, ಸೊ ಆ ನೀರು ಬಾಟ್ಲಲ್ಲಿ ಏನು ಮಾಡಬೇಕಂದ್ರೆ ಸ್ಟೀಲ್ ಬಾಟ್ಲ್ ಆಗಲಿ ಪ್ಲಾಸ್ಟಿಕ್ ಆಗಲಿ, ಪ್ಲಾಸ್ಟಿಕ್ ಆದಷ್ಟು ಅವಾಯ್ಡ್ ಮಾಡಿ. ಇದು ಕಾಪರ್ ಬಾಟ್ಲ್ಗೆ ಮಾತ್ರ ಹುಳಿ ಮೊಸರು ನಿಂಬೆಹಣ್ಣು ಜ್ಯೂಸ್ ಹಾಕಕ್ಕೆ ಹೋಗ್ಬಿಡಿ. ಆ ಕಾಪರ್ ಅನ್ನೋದು ಇಳಿದ್ಬಿಟ್ಟು ನಮಗೆ ಕುಡ್ದಾಗ ಸ್ಮೆಲ್ ಚೆನ್ನಾಗಿರಲ್ಲ. ಈ ಥರ ಪ್ಲಾಸ್ಟಿಕ್ಕು ಸ್ಟೀಲು ಯಾವುದಾದ್ರೂ ಸರಿ. ನಾನು ಈ ಪ್ಲಾಸ್ಟಿಕಲ್ಲಿ ಯಾಕೆ ಹಾಕ್ತಾ ಇದ್ದೆ ಅಂದರೆ ನೀಟಾಗಿ ನಿಮಗೆ ಕಾಣುತ್ತೆ ಅಂತ. ನೀವು ಯಾವ ಬಾಟ್ಲ್ ನೀರು ತಗೊಂಡು ಹೋಗ್ತೀರೋ ಆ ಬಾಟ್ಲಲ್ಲಿ ಅರ್ಧ majjige ಹಾಕ್ಕೊಳ್ಳಿ, ಮಿಕ್ಕಿದ್ದ ಅರ್ಧ ನೀರು ಹಾಕ್ಕೊಳ್ಳಿ. ಆವಾಗ majjige ತೆಳ್ಳಗಿರುತ್ತೆ, ಕುಡಿಯೋಕ್ಕೂ ಚೆನ್ನಾಗಿರುತ್ತೆ. ಈಗ ಒಂದು ಅರ್ಧ ನೀರು ಸೇರಿಸಿದ್ಮೇಲೆ ಇದರಲ್ಲಿ ಸ್ವಲ್ಪ ಟೇಸ್ಟಿಗೆ ಉಪ್ಪು, ಬೇಸಿಗೆಯಲ್ಲಿ ಜಾಸ್ತಿ ಉಪ್ಪು ತಿನ್ನಬಾರ್ದು, ಸ್ವಲ್ಪನೇ ಉಪ್ಪು ಸೇರಿಸಿ. ಹಾಗೆಯೇ ಒಂದು ಮೆಣಸಿನ್ಕಾಯಿ, ಸಣ್ಣ ಮೆಣಸಿನ್ಕಾಯಿ ಈ ಥರ ಉದ್ದ ಕಟ್ ಮಾಡಿ ಹಾಕಬೇಕು. ಸಣ್ಣ ಸಣ್ಣ ಪೀಸ್ ಕಟ್ ಮಾಡಿ ಹಾಕಿದರೆ ಕುಡ್ದಾಗ ಸಿಕ್ಬಿಡುತ್ತೆ, ಖಾರ ಜಾಸ್ತಿ ಆಗುತ್ತೆ. ಈ ಥರ ಉದ್ದ ಕಟ್ ಮಾಡಿದರೆ ನಾವು majjige ಕುಡಿದ್ಬಿಟ್ಟು ಲಾಸ್ಟಿಗೆ ಮೆಣಸಿನ್ಕಾಯಿ ಎಸಿಬೋದು. ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ. ಬೇಕಂದರೆ ಒಂದು ಎರಡು ಎಲೆ ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಹಾಕಿ, ಆ ಫ್ಲೇವರ್ ಸಹ ಸಖತ್ತಾಗಿರುತ್ತೆ. ಈ ಥರ ಬಾಟ್ಲ್ ರೆಡಿ ಮಾಡಿ ನೀವು ಹ್ಯಾಂಡ್ ಬ್ಯಾಗಲ್ಲಿ ಬ್ಯಾಗಲ್ಲಿ ತಗೊಂಡು ಹೋಗ್ಬಿಟ್ರೆ ದಿನ ಫುಲ್ಲು ಕುಡಿದು ಎನರ್ಜಿ ಆಗಿರ್ತೀರ. ಈಗ ಮಿಕ್ಕಿರೋ ಮಡಿಕೆ majjigeಯಲ್ಲಿ ಸ್ವಲ್ಪ ನೀರು ಸೇರಿಸಿ ಕಾಲು ಟೇಬಲ್ ಸ್ಪೂನ್ ಉಪ್ಪು, ಹಿಂಗೆ ಸ್ವಲ್ಪ ಹಾಕ್ಬಿಟ್ರೆ ಜೀರ್ಣ ಆಗುತ್ತೆ, ನೆಕ್ಸ್ಟ್ ಗ್ಯಾಸ್ಟ್ರಿಕ್ ಬರ್ದೇ ಕಾಪಾಡುತ್ತೆ, ಓಕೆನಾ? ಹಿಂಗೆ ಸ್ವಲ್ಪ ಇಂಪಾರ್ಟೆಂಟ್ majjigeಯಲ್ಲಿ. ಆಮೇಲೆ ನಾವು ರುಬ್ಬಿದ್ವಲ್ಲ ಪೇಸ್ಟ್ ಹಾಕ್ಬಿಟ್ಟು ಚೆನ್ನಾಗಿ ಕಲಿಸ್ಕೊಳ್ಳಿ. ಈ ಮಜ್ಜಿಗೆನ ಫ್ರಿಜ್ಜಲ್ಲಿ ಇಡಕ್ಕೆ ಹೋಗ್ಬೇಡಿ. ಆದಷ್ಟು ನಾವು ಮಡಿಕೆಲಿ ಮಾಡಿದ್ವಲ್ಲ, ಈಚೆ ಇದ್ದರೆ ನೀವು ಎರಡು ದಿನ ಇಟ್ಟರು ಹುಳಿ ಬರಲ್ಲ, ಕೆಡಲ್ಲ, ತಂಪಾಗಿರುತ್ತೆ. ನೀವು ಫ್ರಿಜ್ಜಿಂದ ತೆಗೆದು ಕುಡಿದ್ರೆ ಎಷ್ಟು ತಂಪಗಿರುತ್ತೋ ಈ ಮಡಿಕೆ ಮಜ್ಜಿಗೆ ಸಹ ಅಷ್ಟೇ ತಂಪಗಿರುತ್ತೆ. ಆಮೇಲೆ ಇನ್ನೊಂದು, ಮಕ್ಕಳು ಆಟ ಆಡ್ಕೊಂಡು ಬರ್ತಾರೆ ಬೇಸಿಗೆ ಟೈಮಲ್ಲಿ ಅಲ್ವಾ, ಫ್ರಿಜ್ಜಲ್ಲಿ ನೀರಿಟ್ಟು ಕುಡಿತಾರೆ. ಆ ಥರ ಮಾಡಬೇಡಿ. ಮನೇಲಿ ಒಂದು ಮಡಿಕೆ ತಂದು ಮಡಿಕೆ ನೀರೇ ಮಕ್ಕಳಿಗೆ ಕೊಟ್ಟರೆ ಆರೋಗ್ಯ ಚೆನ್ನಾಗಿರುತ್ತೆ. ಕೆಮ್ಮುಳು, ನೆಗಡಿ, ಶೀತ ಆಗುತ್ತಲ್ಲ, ಸೊ ಅದಕ್ಕಾಗಿ ಫ್ರಿಜ್ ನೀರು ಅವಾಯ್ಡ್ ಮಾಡಿ ಮಡಿಕೆ ನೀರೇ ಕೊಡಿ ಮಕ್ಕಳಿಗೆ. ಈಗ ಮಸಾಲ ಮಜ್ಜಿಗೆ ರೆಡಿ ಆಗಿಬಿಟ್ಟಿದೆ ನೋಡಿ, ನೋಡೋಕೆ ಎಷ್ಟು ಚೆನ್ನಾಗಿದೆ. ಬೇಸಿಗೆ ರಜಾ ಬಂತಂದ್ರೆ ಮಕ್ಕಳು ಆಚೆ ಆಡ್ತಾರೆ, ಆ ಬಿಸಿಲಲ್ಲಿ ಆಟ ಆಡ್ಕೊಂಡು ಸುಸ್ತಾಗಿ ಬರ್ತಾರೆ. ಈ ಥರ ಮಸಾಲ ಮಜ್ಜಿಗೆ ಮಾಡಿ ಕೊಟ್ಟರೆ ಬಾಡಿ ಎಕ್ಸೆಸ್ ಆಫ್ ಹೀಟ್ ಆಗಲ್ಲ, ಎನರ್ಜಿ ಸಿಗುತ್ತೆ, ಒಳ್ಳೆ ಎನರ್ಜಿ drink ಕುಡ್ದಂಗೆ ಇರುತ್ತೆ. ಈ ಥರ ಮುಚ್ಚಳ ಇಟ್ಟು ಎರಡು ದಿನ ಯೂಸ್ ಮಾಡಿದ್ರು ಹುಳಿ ಬರಲ್ಲ. ನಿಮ್ಗೆ ಈ ಮಸಾಲ ಮಜ್ಜಿಗೆ ವಿಡಿಯೋ ಇಷ್ಟ ಆದರೆ like, share and subscribe to Sushanthi vlogs Kannada.